ಕಾಡು ಬಗ್ಗೆ ಪ್ರಬಂಧ essay on forest. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಕಾಡು ಪ್ರಬಂಧ ಪೀಠಿಕೆ. ಕಾಡು ಎಂದರೆ ಮರಗಿಡಗಳು, ಬಳ್ಳಿಗಳು ಮತ್ತು ಪ್ರಾಣಿ ಪಕ್ಷಿಗಳಿಂದ ತುಂಬಿದ ದಟ್ಟವಾದ ಪ್ರದೇಶ. ಇದನ್ನು ಅರಣ್ಯ ಅಥವಾ ವನ ಎಂದು ಕರೆಯುತ್ತಾರೆ. ಕಾಡುಗಳು ಭೂಮಿಯ ಶ್ವಾಸಕೋಶಗಳು ಎಂದು ಕರೆಯಲ್ಪಡುತ್ತವೆ, ಏಕೆಂದರೆ ಅವು ನಮಗೆ ಉಸಿರಾಡಲು ಅಗತ್ಯವಾದ ಆಮ್ಲಜನಕವನ್ನು ಒದಗಿಸುತ್ತವೆ. ಕಾಡಿನ ಮಹತ್ವ ಮತ್ತು ಪ್ರಯೋಜನಗಳು. ಪರಿಸರ ಸಮತೋಲನ. ಕಾಡುಗಳು ಜಾಗತಿಕ ತಾಪಮಾನವನ್ನು ನಿಯಂತ್ರಿಸುತ್ತವೆ ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಂಡು ಪರಿಸರವನ್ನು ಸ್ವಚ್ಛವಾಗಿಡುತ್ತವೆ. ಮಳೆ ಮತ್ತು ಮಣ್ಣಿನ ಸಂರಕ್ಷಣೆ. ಅರಣ್ಯಗಳು ಮಳೆಯನ್ನು ಆಕರ್ಷಿಸುತ್ತವೆ ಮತ್ತು ಮಣ್ಣಿನ ಸವೆತವನ್ನು ತಡೆಯುತ್ತವೆ. ಜೈವಿಕ ವೈವಿಧ್ಯತೆ. ಕಾಡುಗಳು ವೈವಿಧ್ಯಮಯ ಪ್ರಾಣಿಗಳು, ಪಕ್ಷಿಗಳು ಮತ್ತು ಅಪರೂಪದ ಗಿಡಮೂಲಿಕೆಗಳಿಗೆ ಆಶ್ರಯ ತಾಣಗಳಾಗಿವೆ. ಆರ್ಥಿಕ ಸಂಪನ್ಮೂಲ. ಮರ, ಹಣ್ಣು, ಜೇನುತುಪ್ಪ, ಔಷಧೀಯ ಸಸ್ಯಗಳು ಮತ್ತು ಕೈಗಾರಿಕೆಗಳಿಗೆ ಅಗತ್ಯವಾದ ಕಚ್ಚಾ ವಸ್ತುಗಳು ಕಾಡಿನಿಂದ ಲಭ್ಯವಾಗುತ್ತವೆ. ಕಾಡಿನ ನಾಶ ಸಮಸ್ಯೆಗಳು. ಜನಸಂಖ್ಯೆಯ ಹೆಚ್ಚಳ, ನಗರೀಕರಣ ಮತ್ತು ಕೈಗಾರಿಕಾಕರಣದಿಂದಾಗಿ ಕಾಡುಗಳು ವೇಗವಾಗಿ ನಾಶವಾಗುತ್ತಿವೆ. ಅರಣ್ಯ ನಾಶದಿಂದಾಗಿ ಬರಗಾಲ, ಅಕಾಲಿಕ ಪ್ರವಾಹ, ಪ್ರಾಣಿಗಳ ವಾಸಸ್ಥಾನದ ನಾಶ ಮತ್ತು ಜಾಗತಿಕ ತಾಪಮಾನ ಏರಿಕೆಯಂತಹ ಗಂಭೀರ ಸಮಸ್ಯೆಗಳು ಉಂಟಾಗುತ್ತಿವೆ. ಸಂರಕ್ಷಣೆ. ಮರಗಳನ್ನು ಬೆಳೆಸಿ ಪರಿಸರವನ್ನು ಉಳಿಸಿ ಎಂಬುದು ಇಂದಿನ ಅನಿವಾರ್ಯತೆ. ಅರಣ್ಯ ನಾಶವನ್ನು ತಡೆಯುವುದು, ಹೆಚ್ಚಿನ ಮರಗಳನ್ನು ನೆಡುವುದು ಮತ್ತು ಅರಣ್ಯ ಪ್ರದೇಶಗಳನ್ನು ರಕ್ಷಿಸುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಉಪಸಂಹಾರ. ಕಾಡುಗಳು ಭೂಮಿಯ ಮೇಲಿನ ಜೀವಸಂಕುಲದ ಅಸ್ತಿತ್ವಕ್ಕೆ ಮೂಲಾಧಾರ. ಕಾಡಿದ್ದರೆ ಮಾತ್ರ ನಾಡು. ಆದ್ದರಿಂದ ಮುಂದಿನ ಪೀಳಿಗೆಗಾಗಿ ಅರಣ್ಯಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ. ಧನ್ಯವಾದಗಳು.